BJPಯವರಲ್ಲ, ಈವನ್ ಜನತಾದಳದವರು ಕೂಡ ಇದನ್ನು ಪ್ರಜ್ವಲ್ ವಿಚಾರದಲ್ಲಿ ಯಾರ್ಯಾರು ತೊಂದರೆಯಲ್ಲಿ ಪಟ್ರಲ್ಲ, ಆ ಸಂತ್ರಸ್ತರು ಮನೆಗೆ ಹೋಗ್ಬಿಟ್ಟಿದ್ದಿದ್ರೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಬೇಷ್ ಅನ್ಬೋದಾಗಿತ್ತು. ಧರ್ಮಸ್ಥಳಕ್ಕೆ ಹೋಗ್ಬೇಕು, ಇವರು ಮಾಡಬೇಕು, ಇಲ್ಲ ಅಂತೇಳಿ ಹೇಳೋದಿಲ್ಲ, ಅದು ಕರ್ತವ್ಯ ನಮ್ಮದು, ಅವ್ರು ಮಾಡ್ಕೊಳ್ಳಿ, ಈ ದೇಶದೊಳಗೆ ಆ ಫ್ರೀಡಮ್ ಇದೆ. ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು. ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ, ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡಿರಿ ಅಂಥೇಳಿ JDS ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.